ಓಂ ನಮಃ ಶಿವಾಯ. ಮಹಾದೇವನ ಹದಿನೇಳನೆಯ ನಾಮಾಂಕಿತ ಉಮಾಪತಿ. ಉಮಾಪತಿ ಎಂಬುದು ಇಬ್ಬರು ಶಬ್ದಗಳ ಸಂಯೋಜನೆಯಾಗಿದೆ. ಉಮಾಪತಿ ಎಂಬ ಹೆಸರು ಶಿವನ ಹೆಸರಾಗಿ ಶೈವ ಸಂಪ್ರದಾಯದಲ್ಲಿ ಮಹತ್ವ ಹೊಂದಿದೆ. ಪಾರ್ವತಿಯೊಂದಿಗೆ ಶಿವನ ಸಾಂಸಾರಿಕ ಹಾಗೂ ಆತ್ಮ ಸಾಕ್ಷಾತ್ಕಾರದ ಸಂಕೇತವನ್ನು ತೋರಿಸುತ್ತದೆ. ಉಮಾಪತಿ ಎಂಬುದು ಪ್ರೀತಿ, ಸಮತೋಲನ, ಶಕ್ತಿ ಮತ್ತು ಜ್ಞಾನಕ್ಕೆ ಚಿಹ್ನೆಯಾಗಿ ಕಾಣಿಸುತ್ತದೆ. ಪಾರ್ವತಿ ಮತ್ತು ಶಿವನ ಸಂಬಂಧವು ಪ್ರಪಂಚದ ಸೃಷ್ಟಿ ಹಾಗೂ ಪರಿಸ್ಥಿತಿಗೆ ಪ್ರಮುಖ ಕಾರಣವೆಂದು ಪುರಾಣಗಳಲ್ಲಿ ವಿವರಿಸಲಾಗಿದೆ. ಉಮಾಪತಿ ಎಂದರೆ ಉಮೆಯ ಎಂದರೆ ಪಾರ್ವತಿಯ ಪಾಲಕ ಅಥವಾ ಆರಾಧಕನೆಂದು ಕರೆಯಲಾಗುತ್ತದೆ. ಉಮಾಪತಿಯ ಆರಾಧನೆಯಿಂದ ಸಾಂಸಾರಿಕದಲ್ಲಿ ಶಾಂತಿ ಮತ್ತು ಸಮತೋಲನವನ್ನು ನಿಯಂತ್ರಿಸಲು ಸಹಾಯಕವಾಗುತ್ತದೆ.